ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Raghunatha ಅಂತ. ನಮ್ಮ ಸಮಾಜಕ್ಕೆ ಯಾವುದೋ ಒಂದು ಯೂಸ್ ಆಗುತ್ತೋ ಅಂತಹ ಯಂತ್ರಗಳನ್ನು ನಾವು ಇಲ್ಲಿ ರಚನೆ ಮಾಡುತ್ತೇವೆ. ಅಂಥ ಒಂದು ಯಂತ್ರಗಳಲ್ಲಿ ಇಂದು ನಾನು ನಾನು ನಿಮ್ಮ ನಿಮ್ಮ ಬಳಿ ಮಾತನಾಡುತ್ತಿರುವುದು ಮಹಾಲಕ್ಷ್ಮಿ ಯಂತ್ರ. ಯಾವುದೇ ಒಂದು ಯಂತ್ರ ಹೇಗೆ ರಚನೆ ಮಾಡಬೇಕು, ಹೇಗೆ ಅದನ್ನು ನಾವು ಎನರ್ಜೈಸ್ ಮಾಡಬೇಕು, ಯಾವ ಯಾವ ರೀತಿ ಅದನ್ನು ನಾವು ಬರೆದರೆ ಅದು ನಮಗೆ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತ. ನಮ್ಮ ದೈನಂದಿನ ಜೀವನಗಳಲ್ಲಿ ನಾವು ದಿನಗಳ ಬೆಳಗಾದರೆ ನಮಗೆ ಬೇಕಾಗಿರುವುದು ಹಣ. ನಾವು ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ಹೋಗಬೇಕಂದ್ರೆ ಬೇಕಾಗಿರುವುದು ಬೇಕಾಗಿರೋದು ಒಂದು ಹಣದಿಂದ. ಹಣದಿಂದ ನಾವು ಒಂದು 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 ಪ್ರೋವರ್ಬ್ ಇದೆ, ಹಣದಿಂದ ನಾನು ಬೇಕಂದ್ರೆ ಕೊಂಡು ಕೊಂಡ್ಕೋಬಹುದು ಅಂತ. ಟು the lighter note, ನಾವು ಇದನ್ನು ಎಷ್ಟು ಹಣ ನಮ್ಮಲ್ಲಿ ಎಷ್ಟು ಜಾಸ್ತಿ ಇರ್ತದೆ ಅಷ್ಟೇ ನಮಗೆ ನೆಮ್ಮದಿ ಮತ್ತು ಶಾಂತಿ ಇರುತ್ತದೆ. ಈ ಹಣದ ಕೆಲವೊಂದು ಬಾರಿ ಈ ಹಣದಿಂದ ನಮಗೆ ಸಮಸ್ಯೆ ಆಗುವುದು ಉಂಟು. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ರಾಂಗ್ ಸ್ಟಾಕ್ ಸೆಲೆಕ್ಷನ್ ಮಾಡಿ ನಮ್ಮ ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಆದಾಗ ನಾವು ಹಣವನ್ನು ಕಳಿಸು ಹಣ ಕಳೆದುಕೊಳ್ಳುತ್ತೇವೆ. ಅದೇ ರೀತಿ ಯಾವುದಾದ್ರೂ ಒಂದು ಬಿಸ್ನೆಸ್ ಆ್ಯಕ್ಟಿವಿಟಿನಲ್ಲಿ ನಾವು ಹಣವನ್ನು ಹೂಡಿಕೆ ಮಾಡಿ ಅಲ್ಲಿ ನಾವು ಬಹಳಷ್ಟು ಹಣವನ್ನು ಕಳೆದುಕೊಳ್ಳುತ್ತೇವೆ. ಅಥವಾ ನಾವು ಯಾವುದಾದ್ರೂ ಒಂದು ಫ್ರೆಂಡ್ಸ್ಗಳಿಗೆ ಅಥವಾ ನಮ್ಮ ಸಂಬಂಧಿಕರಿಗೆ ನಾವು ದುಡ್ಡನ್ನು ಒಂದು ಸಹಾಯ ರೂಪದಲ್ಲಿ ಕೊಟ್ಟಾಗ ನಮಗೆ ಹಣ ಬರದೇ ಇರುವುದು. ಸೊ ಇದೆಲ್ಲ ಒಂದು ಸಮಾಜದಲ್ಲಿ ಬರುವಂಥ ಕೆಲವು ಉದಾಹರಣೆಗಳಾಗಿರುತ್ತವೆ. ಇಂಥ ಸಮಯದಲ್ಲಿ ನಮ್ಮ ನಾವು ಕಷ್ಟಪಟ್ಟು ದುಡಿದಿರತಕ್ಕಂಥ ಹಣವನ್ನು ನಾವು ಕಳೆದುಕೊಂಡರೆ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ನಮ್ಮ ಮನಸ್ಸಿನ ನಮ್ಮ ಮಕ್ಕಳ ಮೇಲೆ ಮತ್ತು ನಮ್ಮ ಮನೆ ಎನ್ವಿರಾನ್ಮೆಂಟ್ ಮೇಲೆ ಅದು ನಕಾರಾತ್ಮಕವಾದ ಒಂದು ಸ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಾವು ನೆಮ್ಮದಿಯನ್ನು ಕಳೆದುಕೊಳ್ಳುತ್ತೇವೆ. ನಾವು ಯಾವುದೇ ಒಂದು ಬಿಸ್ನೆಸ್ ಅಥವಾ ಯಾವುದೇ ಒಂದು ಹಣ ಹೂಡಿಕೆ ಮಾಡಿದ ಮಾಡೋ ಯೋಚನೆ ಮಾಡಿದಾಗ ನಾವು ಮಹಾ ಈ ಮಹಾಲಕ್ಷ್ಮಿ ಯಂತ್ರ ಉಪಯೋಗಿಸುವುದು ಬಹಳ ಒಂದು ಉಪಯುಕ್ತವಾಗಿರುತ್ತದೆ. ಈ ಯಂತ್ರವನ್ನು ನಾವು ಒಂದು ತಾಮ್ರದ ಹಾಳೆಯ ಮೇಲೆ ಒಂದು ಶುಭ ನಕ್ಷತ್ರ, ಶುಭ ದಿನವನ್ನು ನೋಡಿ ಅದನ್ನು ನಾವು ಜೊಮೆಟ್ರಿಕಲ್ ಕ ಕರೆಕ್ಟಾಗಿ ಅದನ್ನು ಬರೆದು ಬಿಟ್ಟು ಬೀಜಾಕ್ಷರಗಳನ್ನು ಕರ ಯೂಸ್ ಮಾಡಿ ಆ ಬೀಜಾಕ್ಷರಗಳಿಗೆ ನಾವು ಎನರ್ಜೈಸ್ ಮಾಡಿ ಗಿಡಮೂಲಿಕೆಗಳಿಂದ ಅದನ್ನು ಲೇಪನ ಮಾಡಿ ಅಧಿವಾಸಗಳನ್ನು ಮಾಡಿ ಮತ್ತು ಅದೇ ರೀತಿ ಅದಕ್ಕೆ ಶುದ್ಧಿ ಯಂತ್ರ ಶುದ್ಧೀಕರಣವನ್ನು ಮಾಡಿ ನಿಮಗೆ ಇದು ಹಸ್ತಾಂತರಿಸುತ್ತೇವೆ. ಈ ಯಂತ್ರ ನಿಮ್ಮ ಕೈಗೆ ತಲುಪಿದ ಕೂಡಲೇ ನೀವು ಯಾವ ರೀತಿ ಈ ಯಂತ್ರಗಳನ್ನು ಉಪಯೋಗಿಸಬೇಕು, ಯಾವ ಅಷ್ಟೋತ್ತರಗಳನ್ನು ಉಪಯೋಗಿಸಬೇಕು ಮತ್ತು ಎಲ್ಲಿ ಇಡಬೇಕು ಅದನ್ನೆಲ್ಲ ನಾವು ನಿಮಗೆ ಹೇಳಿಕೊಟ್ಟಿರುತ್ತೇವೆ. ನಾವು ಈ ಯಂತ್ರವನ್ನು ನೀವು ನಿಮ್ಮ ಖಜಾನೆ ಆಗಲಿ ಅಥವಾ ನಿಮ್ಮ ಶ ಸೈಫು ಅಥವಾ ನಿಮ್ಮ ಕಬ್ಬಿಣದ ಬೀರು ಅಂತ ನಾವೇನು ಹೇಳಿರ್ತೀವಿ, ಅಥವಾ ದೇ ಅಥವಾ ದೇವರ ಮನೆಯಲ್ಲಿ ಅಥವಾ ಕ್ಯಾಶ್ ಬಾಕ್ಸಲ್ಲಿ, ಇಂಥ ಜಾಗಗಳಲ್ಲಿ ಈ ಯಂತ್ರಗಳನ್ನು ಇಟ್ಟು ನಾವು ಹೇಳಿಕೊಟ್ಟಿರುವಂತಹ ಮಂತ್ರಗಳನ್ನು ಹೇಳಿ, ಅಷ್ಟೋತ್ತರಗಳನ್ನು ಹೇಳಿ, ಅದಕ್ಕೆ ಬೇಕಾಗಿರೋ ನೈವೇದ್ಯವನ್ನು ಹೇಳಿ ಯೂಸ್ ಮಾಡಿದ್ದೇ ಆದಲ್ಲಿ ಈ ಯಂತ್ರವು ನಿಮಗೆ ಒಂದು ಪಾಸಿಟಿವ್ ದಾರಿ ತೋರಿಸುತ್ತದೆ ಮತ್ತು ನಿಮಗೆ ಹಣ ಗಳಿಕೆ ಮಾಡುವುದರಲ್ಲಿ ಒಂದು ಬಹಳವಾಗಿ ಉಪಯುಕ್ತ ಉಪಯೋಗವನ್ನು ಮಾ ತಂದುಕೊಡುತ್ತದೆ. ಈ ಯಂತ್ರವು ಒಂದು ವರ್ಷಗಳ ಕಾಲ ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬಹುದು. ನಂತರ ಒಂದು ವರ್ಷ ಆದ ಮೇಲೆ ಈ ಯಂತ್ರಕ್ಕೆ ಅಷ್ಟು ಎನರ್ಜಿ ಇರುವುದಿಲ್ಲ. ಹಾಗಾಗಿ ನೀವು ಆ ಯಂತ್ರಗಳನ್ನು ನದಿಗಳಲ್ಲಿ ಅಥವಾ ಅದನ್ನು ವಿಸರ್ಜಿಸಬೇಕಾಗುತ್ತದೆ. ಈ ಯಂತ್ರಗಳನ್ನು ನಾವು ಕೊಟ್ಟಾಗ ನಿಮಗೆ ಅದು ಎನರ್ಜೈಸ್ಡ್ ಆಗಿರುತ್ತೆ ಮತ್ತು ಅದು ಪಾಸಿಟಿವ್ ಆಗಿ ನಿಮಗೆ ಖಂಡಿತವಾಗಲೂ ಅದನ್ನು ದಾರಿ ತೋರಿಸುತ್ತದೆ. ಈ ಯಂತ್ರ ನಿಮಗೆ ಬೇಕಾದಲ್ಲಿ ಈ ಕೆಳಕಂಡ ಅಡ್ರೆಸ್ ಅಡ್ರೆಸ್ಗೆ ಮತ್ತು ಈ ಫೋನ್ ನಂಬರ್ಗೆ ನೀವು ಕರೆ ಮಾಡಿದ್ದಲ್ಲಿ ನಾವು ನಿಮಗೆ ಈ ಯಂತ್ರವನ್ನು ಕಳಿಸಿಕೊಡುತ್ತೇವೆ. ನಮಸ್ಕಾರ.